ಡಿಸಿಎಂ DK Shivakumar ಅವರಿಗೆ ಆದಷ್ಟು ಬೇಗ ಪದವಿ ಸಿಗಲಿ. ಬೆಂಗಳೂರಿನಲ್ಲಿ ವಿನಯ್ ಗುರೂಜಿ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕರ್ನಾಟಕಕ್ಕೆ DK Shivakumar ಅವರಿಂದ ಹೆಚ್ಚಿನ ಸೇವೆ ಆಗಲಿ, ಅವರು ಬಯಸಿದಂತಹ ಪದವಿ ಆದಷ್ಟು ಬೇಗ ಬರಲಿ ಅಂದಿದ್ದಾರೆ ವಿನಯ್ ಗುರೂಜಿ. ಬೆಂಗಳೂರಿನಲ್ಲಿ ಗೌರಿಗದ್ದೆ ವಿನಯ್ ಗುರೂಜಿ ಈಗ ಹೇಳಿಕೆಯನ್ನ ಕೊಟ್ಟಿರೋದು. ಮಲೆನಾಡು ಹಿತರಕ್ಷಣಾ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತಾಡಿದ್ದಾರೆ DK Shivakumar. ಆದಷ್ಟು ಬೇಗ ಅವರು ಬಯಸಿದಂತ ಪದವಿ ಅವರು ಬಯಸಿದಂತ ರೀತಿಯಲ್ಲಿ ಆಗಲಿ ಅನ್ನುವಂತ ರೀತಿಯಲ್ಲಿ ವಿನಯ್ ಗುರೂಜಿ ಮಾತಾಡಿರೋದು.
ಕರ್ನಾಟಕ ಅದನ್ನು ಎರಡು ಪಟ್ಟಾಗಿ ಡಿ ಕೆ ನಾನು ಸೇರಿ ಡಿ ಕೆ ಅವರಿಂದ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಮಣಿ ಹೆಗಡೆ ಅವರು ಹೇಳಿದಾಗೆ ಅವ್ರು ಹೇಳಿದ್ದ ಪದವಿಯು ಅತಿ ಶೀಘ್ರದಲ್ಲಿ ಬಂದು ಆ ಜೊತೆಗೆ ಅವರಿಂದ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಸೇವೆ ಆಗಲಿ. ಯಾಕಂದ್ರೆ ನಾವೆಲ್ಲ ಅವ್ರು ಹೇಳಿದಾಗ ಇನ್ನೊಂದು DK Shivakumar ರೆಡಿ ಮಾಡ್ಲಿಕ್ಕೆ ಈ ಮಾಸ್ಟರ್ ಪೀಸ್ ಅಂತೆಲ್ಲ ಇರುತ್ತೆ, ಮತ್ತೆ ರೆಡಿಮೇಡ್ ಪೀಸ್ಗಳು ಅಂತ ಇರುತ್ತೆ. ಅದನ್ನೆಲ್ಲ ರೆಡಿ ಮಾಡ್ಲಿಕ್ಕೆ ವಾಚ್ ಬ್ರ್ಯಾಂಡೆಡ್ ವಾಚ್ ಅಲ್ಲೇ ಬರುತ್ತೆ, ರೆಡಿ ಮಾಡ್ಲಿಕ್ಕೆ ಮತ್ತೆಷ್ಟೋ ವರ್ಷ ಬೇಕಂತೆ. ಕರ್ನಾಟಕ ಅದನ್ನು ಎರಡು ಪಟ್ಟಾಗಿ ಡಿ ಕೆ ನಾನು ಸೇರಿ ಡಿ ಕೆ ಅವರಿಂದ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಮಣಿ ಹೆಗಡೆ ಅವರು ಹೇಳಿದಾಗೆ ಅವ್ರು ಹೇಳಿದ್ದ ಪದವಿಯು ಅತಿ ಶೀಘ್ರದಲ್ಲಿ ಬಂದು ಆ ಜೊತೆಗೆ ಅವರಿಂದ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಸೇವೆ ಆಗಲಿ. ಯಾಕಂದ್ರೆ ನಾವೆಲ್ಲ ಅವ್ರು ಹೇಳಿದಾಗ ಇನ್ನೊಂದು DK Shivakumar ರೆಡಿ ಮಾಡ್ಲಿಕ್ಕೆ ಈ ಮಾಸ್ಟರ್ ಪೀಸ್ ಅಂತೆಲ್ಲ ಇರುತ್ತೆ, ಮತ್ತೆ ರೆಡಿಮೇಡ್ ಪೀಸ್ಗಳು ಅಂತ ಇರುತ್ತೆ. ಅದನ್ನೆಲ್ಲ ರೆಡಿ ಮಾಡ್ಲಿಕ್ಕೆ ವಾಚ್ ಬ್ರ್ಯಾಂಡೆಡ್ ವಾಚ್ ಅಲ್ಲೇ ಬರುತ್ತೆ, ರೆಡಿ ಮಾಡ್ಲಿಕ್ಕೆ ಮತ್ತೆಷ್ಟೋ ವರ್ಷ ಬೇಕಂತೆ. ಕರ್ನಾಟಕ ಅದನ್ನು ಎರಡು ಪಟ್ಟಾಗಿ ಡಿ ಕೆ ನಾನು ಸೇರಿ ಡಿ ಕೆ ಅವರಿಂದ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಮಣಿ ಹೆಗಡೆ ಅವರು ಹೇಳಿದಾಗೆ ಅವ್ರು ಹೇಳಿದ್ದ ಪದವಿಯು ಅತಿ ಶೀಘ್ರದಲ್ಲಿ ಬಂದು
ಡಿಸಿಎಂ DK Shivakumar ಅವರಿಗೆ ಆದಷ್ಟು ಬೇಗ ಪದವಿ ಸಿಗಲಿ. ಬೆಂಗಳೂರಿನಲ್ಲಿ ವಿನಯ್ ಗುರೂಜಿ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕರ್ನಾಟಕಕ್ಕೆ DK Shivakumar ಅವರಿಂದ ಹೆಚ್ಚಿನ ಸೇವೆ ಆಗಲಿ, ಅವರು ಬಯಸಿದಂತಹ ಪದವಿ ಆದಷ್ಟು ಬೇಗ ಬರಲಿ ಅಂದಿದ್ದಾರೆ ವಿನಯ್ ಗುರೂಜಿ. ಬೆಂಗಳೂರಿನಲ್ಲಿ ಗೌರಿಗದ್ದೆ ವಿನಯ್ ಗುರೂಜಿ ಈಗ ಹೇಳಿಕೆಯನ್ನ ಕೊಟ್ಟಿರೋದು. ಮಲೆನಾಡು ಹಿತರಕ್ಷಣಾ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತಾಡಿದ್ದಾರೆ DK Shivakumar. ಆದಷ್ಟು ಬೇಗ ಅವರು ಬಯಸಿದಂತ ಪದವಿ ಅವರು ಬಯಸಿದಂತ ರೀತಿಯಲ್ಲಿ ಆಗಲಿ ಅನ್ನುವಂತ ರೀತಿಯಲ್ಲಿ ವಿನಯ್ ಗುರೂಜಿ ಮಾತಾಡಿರೋದು.
ಕರ್ನಾಟಕ ಅದನ್ನು ಎರಡು ಪಟ್ಟಾಗಿ ಡಿ ಕೆ ನಾನು ಸೇರಿ ಡಿ ಕೆ ಅವರಿಂದ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಮಣಿ ಹೆಗಡೆ ಅವರು ಹೇಳಿದಾಗೆ ಅವ್ರು ಹೇಳಿದ್ದ ಪದವಿಯು ಅತಿ ಶೀಘ್ರದಲ್ಲಿ ಬಂದು ಆ ಜೊತೆಗೆ ಅವರಿಂದ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಸೇವೆ ಆಗಲಿ. ಯಾಕಂದ್ರೆ ನಾವೆಲ್ಲ ಅವ್ರು ಹೇಳಿದಾಗ ಇನ್ನೊಂದು DK Shivakumar ರೆಡಿ ಮಾಡ್ಲಿಕ್ಕೆ ಈ ಮಾಸ್ಟರ್ ಪೀಸ್ ಅಂತೆಲ್ಲ ಇರುತ್ತೆ, ಮತ್ತೆ ರೆಡಿಮೇಡ್ ಪೀಸ್ಗಳು ಅಂತ ಇರುತ್ತೆ, ಅದನ್ನೆಲ್ಲ ರೆಡಿ ಮಾಡ್ಲಿಕ್ಕೆ ವಾಚ್ ಬ್ರಾಂಡೆಡ್ ವಾಚ್ ಅಲ್ಲೇ ಬರುತ್ತೆ, ರೆಡಿ ಮಾಡ್ಲಿಕ್ಕೆ ಮತ್ತೆಷ್ಟೋ ವರ್ಷ ಬೇಕಂತೆ. ಕರ್ನಾಟಕ ಅದನ್ನು ಎರಡು ಪಟ್ಟಾಗಿ ಡಿ ಕೆ ನಾನು ಸೇರಿ ಡಿ ಕೆ ಅವರಿಂದ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಮಣಿ ಹೆಗಡೆ ಅವರು ಹೇಳಿದಾಗೆ ಅವ್ರು ಹೇಳಿದ್ದು ಪದವಿಯು ಅತಿ ಶೀಘ್ರದಲ್ಲಿ ಬಂದು ಆ ಜೊತೆಗೆ ಅವರಿಂದ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಸೇವೆ ಆಗ್ಲಿ. ಯಾಕಂದ್ರೆ ನಾವೆಲ್ಲ ಅವ್ರು ಹೇಳಿದಾಗ ಇನ್ನೊಂದು DK Shivakumar ರೆಡಿ ಮಾಡ್ಲಿಕ್ಕೆ ಈ ಮಾಸ್ಟರ್ ಪೀಸ್ ಅಂತೆಲ್ಲ ಇರುತ್ತೆ, ಮತ್ತೆ ರೆಡಿಮೇಡ್ ಪೀಸ್ಗಳು ಅಂತ ಇರುತ್ತೆ, ಅದನ್ನೆಲ್ಲ ರೆಡಿ ಮಾಡ್ಲಿಕ್ಕೆ ವಾಚ್ ಬ್ರಾಂಡೆಡ್ ವಾಚ್ ಅಲ್ಲೇ ಬರುತ್ತೆ, ರೆಡಿ ಮಾಡ್ಲಿಕ್ಕೆ ಮತ್ತೆಷ್ಟೋ ವರ್ಷ ಬೇಕಂತೆ. ಕರ್ನಾಟಕ ಅದನ್ನು ಎರಡು ಪಟ್ಟಾಗಿ ಡಿ ಕೆ ನಾನು ಸೇರಿ ಡಿ ಕೆ ಅವರಿಂದ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಮಣಿ ಹೆಗಡೆ ಅವರು ಹೇಳಿದಾಗೆ ಅವ್ರು ಹೇಳಿದ್ದು ಪದವಿಯು ಅತಿ ಶೀಘ್ರದಲ್ಲಿ ಬಂದು
ಡಿಸಿಎಂ DK Shivakumar ಅವರಿಗೆ ಆದಷ್ಟು ಬೇಗ ಪದವಿ ಸಿಗಲಿ. ಬೆಂಗಳೂರಿನಲ್ಲಿ ವಿನಯ್ ಗುರೂಜಿ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕರ್ನಾಟಕಕ್ಕೆ DK Shivakumar ಅವರಿಂದ ಹೆಚ್ಚಿನ ಸೇವೆ ಆಗಲಿ, ಅವರು ಬಯಸಿದಂತಹ ಪದವಿ ಆದಷ್ಟು ಬೇಗ ಬರಲಿ ಅಂದಿದ್ದಾರೆ ವಿನಯ್ ಗುರೂಜಿ. ಬೆಂಗಳೂರಿನಲ್ಲಿ ಗೌರಿಗದ್ದೆ ವಿನಯ್ ಗುರೂಜಿ ಈಗ ಹೇಳಿಕೆಯನ್ನ ಕೊಟ್ಟಿರೋದು. ಮಲೆನಾಡು ಹಿತರಕ್ಷಣಾ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತಾಡಿದ್ದಾರೆ DK Shivakumar. ಆದಷ್ಟು ಬೇಗ ಅವರು ಬಯಸಿದಂತ ಪದವಿ ಅವರು ಬಯಸಿದಂತ ರೀತಿಯಲ್ಲಿ ಆಗಲಿ ಅನ್ನುವಂತ ರೀತಿಯಲ್ಲಿ ವಿನಯ್ ಗುರೂಜಿ ಮಾತಾಡಿರೋದು.
ಕರ್ನಾಟಕ ಅದನ್ನು ಎರಡು ಪಟ್ಟಾಗಿ ಡಿ ಕೆ ನಾನು ಸೇರಿ ಡಿ ಕೆ ಅವರಿಂದ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಮಣಿ ಹೆಗಡೆ ಅವರು ಹೇಳಿದಾಗೆ ಅವ್ರು ಹೇಳಿದ್ದು ಪದವಿಯು ಅತಿ ಶೀಘ್ರದಲ್ಲಿ ಬಂದು ಆ ಜೊತೆಗೆ ಅವರಿಂದ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಸೇವೆ ಆಗ್ಲಿ. ಯಾಕಂದ್ರೆ ನಾವೆಲ್ಲ ಅವ್ರು ಹೇಳಿದಾಗ ಇನ್ನೊಂದು DK Shivakumar ರೆಡಿ ಮಾಡ್ಲಿಕ್ಕೆ ಈ ಮಾಸ್ಟರ್ ಪೀಸ್ ಅಂತೆಲ್ಲ ಇರುತ್ತೆ, ಮತ್ತೆ ರೆಡಿಮೇಡ್ ಪೀಸ್ಗಳು ಅಂತ ಇರುತ್ತೆ, ಅದನ್ನೆಲ್ಲ ರೆಡಿ ಮಾಡ್ಲಿಕ್ಕೆ ವಾಚ್ ಬ್ರಾಂಡೆಡ್ ವಾಚ್ ಅಲ್ಲೇ ಬರುತ್ತೆ, ರೆಡಿ ಮಾಡ್ಲಿಕ್ಕೆ ಮತ್ತೆಷ್ಟೋ ವರ್ಷ ಬೇಕಂತೆ. ಕರ್ನಾಟಕ ಅದನ್ನು ಎರಡು ಪಟ್ಟಾಗಿ ಡಿ ಕೆ ನಾನು ಸೇರಿ ಡಿ ಕೆ ಅವರಿಂದ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಮಣಿ ಹೆಗಡೆ ಅವರು ಹೇಳಿದಾಗೆ ಅವ್ರು ಹೇಳಿದ್ದು ಪದವಿಯು ಅತಿ ಶೀಘ್ರದಲ್ಲಿ ಬಂದು ಆ ಜೊತೆಗೆ ಅವರಿಂದ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಸೇವೆ ಆಗ್ಲಿ. ಯಾಕಂದ್ರೆ ನಾವೆಲ್ಲ ಅವ್ರು ಹೇಳಿದಾಗ ಇನ್ನೊಂದು DK Shivakumar ರೆಡಿ ಮಾಡ್ಲಿಕ್ಕೆ ಈ ಮಾಸ್ಟರ್ ಪೀಸ್ ಅಂತೆಲ್ಲ ಇರುತ್ತೆ, ಮತ್ತೆ ರೆಡಿಮೇಡ್ ಪೀಸ್ಗಳು ಅಂತ ಇರುತ್ತೆ, ಅದನ್ನೆಲ್ಲ ರೆಡಿ ಮಾಡ್ಲಿಕ್ಕೆ ವಾಚ್ ಬ್ರಾಂಡೆಡ್ ವಾಚ್ ಅಲ್ಲೇ ಬರುತ್ತೆ, ರೆಡಿ ಮಾಡ್ಲಿಕ್ಕೆ ಮತ್ತೆಷ್ಟೋ ವರ್ಷ ಬೇಕಂತೆ. ಕರ್ನಾಟಕ ಅದನ್ನು ಎರಡು ಪಟ್ಟಾಗಿ ಡಿ ಕೆ ನಾನು ಸೇರಿ ಡಿ ಕೆ ಅವರಿಂದ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಮಣಿ ಹೆಗಡೆ ಅವರು ಹೇಳಿದಾಗೆ ಅವ್ರು ಹೇಳಿದ್ದು ಪದವಿಯು ಅತಿ ಶೀಘ್ರದಲ್ಲಿ ಬಂದು.
ಡಿಸಿಎಂ DK Shivakumar ಅವರಿಗೆ ಆದಷ್ಟು ಬೇಗ ಪದವಿ ಸಿಗಲಿ. ಬೆಂಗಳೂರಿನಲ್ಲಿ ವಿನಯ್ ಗುರೂಜಿ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕರ್ನಾಟಕಕ್ಕೆ DK Shivakumar ಅವರಿಂದ ಹೆಚ್ಚಿನ ಸೇವೆ ಆಗಲಿ, ಅವರು ಬಯಸಿದಂತಹ ಪದವಿ ಆದಷ್ಟು ಬೇಗ ಬರಲಿ ಅಂದಿದ್ದಾರೆ ವಿನಯ್ ಗುರೂಜಿ. ಬೆಂಗಳೂರಿನಲ್ಲಿ ಗೌರಿಗದ್ದೆ ವಿನಯ್ ಗುರೂಜಿ ಈಗ ಹೇಳಿಕೆಯನ್ನ ಕೊಟ್ಟಿರೋದು. ಮಲೆನಾಡು ಹಿತರಕ್ಷಣಾ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತಾಡಿದ್ದಾರೆ. DK Shivakumar ಆದಷ್ಟು ಬೇಗ ಅವರು ಬಯಸಿದಂತ ಪದವಿ ಅವರು ಬಯಸಿದಂತ ರೀತಿಯಲ್ಲಿ ಆಗಲಿ ಅನ್ನುವಂತ ರೀತಿಯಲ್ಲಿ ವಿನಯ್ ಗುರೂಜಿ ಮಾತಾಡಿರೋದು.
ಕರ್ನಾಟಕ ಅದನ್ನು ಎರಡು ಪಟ್ಟಾಗಿ ಡಿ ಕೆ ನಾನು ಸೇರಿ ಡಿ ಕೆ ಅವರಿಂದ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಮಣಿ ಹೆಗಡೆ ಅವರು ಹೇಳಿದಾಗೆ ಅವ್ರು ಹೇಳಿದ್ದು ಪದವಿಯು ಅತಿ ಶೀಘ್ರದಲ್ಲಿ ಬಂದು ಆ ಜೊತೆಗೆ ಅವರಿಂದ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಸೇವೆ ಆಗಲಿ. ಯಾಕಂದ್ರೆ ನಾವೆಲ್ಲ ಅವ್ರು ಹೇಳಿದಾಗ ಇನ್ನೊಂದು DK Shivakumar ರೆಡಿ ಮಾಡ್ಲಿಕ್ಕೆ ಈ ಮಾಸ್ಟರ್ ಪೀಸ್ ಅಂತೆಲ್ಲ ಇರುತ್ತೆ, ಮತ್ತೆ ರೆಡಿಮೇಡ್ ಪೀಸ್ಗಳು ಅಂತ ಇರುತ್ತೆ. ಅದನ್ನೆಲ್ಲ ರೆಡಿ ಮಾಡ್ಲಿಕ್ಕೆ ವಾಚ್ ಬ್ರಾಂಡೆಡ್ ವಾಚ್ ಅಲ್ಲೇ ಬರುತ್ತೆ, ರೆಡಿ ಮಾಡ್ಲಿಕ್ಕೆ ಮತ್ತೆಷ್ಟೋ ವರ್ಷ ಬೇಕಂತೆ. ಕರ್ನಾಟಕ ಅದನ್ನು ಎರಡು ಪಟ್ಟಾಗಿ ಡಿ ಕೆ ನಾನು ಸೇರಿ ಡಿ ಕೆ ಅವರಿಂದ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಮಣಿ ಹೆಗಡೆ ಅವರು ಹೇಳಿದಾಗೆ ಅವ್ರು ಹೇಳಿದ್ದು ಪದವಿಯು ಅತಿ ಶೀಘ್ರದಲ್ಲಿ ಬಂದು ಆ ಜೊತೆಗೆ ಅವರಿಂದ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಸೇವೆ ಆಗಲಿ. ಯಾಕಂದ್ರೆ ನಾವೆಲ್ಲ ಅವ್ರು ಹೇಳಿದಾಗ ಇನ್ನೊಂದು DK Shivakumar ರೆಡಿ ಮಾಡ್ಲಿಕ್ಕೆ ಈ ಮಾಸ್ಟರ್ ಪೀಸ್ ಅಂತೆಲ್ಲ ಇರುತ್ತೆ, ಮತ್ತೆ ರೆಡಿಮೇಡ್ ಪೀಸ್ಗಳು ಅಂತ ಇರುತ್ತೆ. ಅದನ್ನೆಲ್ಲ ರೆಡಿ ಮಾಡ್ಲಿಕ್ಕೆ ವಾಚ್ ಬ್ರಾಂಡೆಡ್ ವಾಚ್ ಅಲ್ಲೇ ಬರುತ್ತೆ, ರೆಡಿ ಮಾಡ್ಲಿಕ್ಕೆ ಮತ್ತೆಷ್ಟೋ ವರ್ಷ ಬೇಕಂತೆ. ಕರ್ನಾಟಕ ಅದನ್ನು ಎರಡು ಪಟ್ಟಾಗಿ ಡಿ ಕೆ ನಾನು ಸೇರಿ ಡಿ ಕೆ ಅವರಿಂದ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಮಣಿ ಹೆಗಡೆ ಅವರು ಹೇಳಿದಾಗೆ ಅವ್ರು ಹೇಳಿದ್ದು ಪದವಿಯು ಅತಿ ಶೀಘ್ರದಲ್ಲಿ ಬಂದು
ಡಿಸಿಎಂ DK Shivakumar ಅವರಿಗೆ ಆದಷ್ಟು ಬೇಗ ಪದವಿ ಸಿಗಲಿ. ಬೆಂಗಳೂರಿನಲ್ಲಿ ವಿನಯ್ ಗುರೂಜಿ ಈಗ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕರ್ನಾಟಕಕ್ಕೆ DK Shivakumar ಅವರಿಂದ ಹೆಚ್ಚಿನ ಸೇವೆ ಆಗಲಿ, ಅವರು ಬಯಸಿದಂತಹ ಪದವಿ ಆದಷ್ಟು ಬೇಗ ಬರಲಿ ಅಂದಿದ್ದಾರೆ ವಿನಯ್ ಗುರೂಜಿ. ಬೆಂಗಳೂರಿನಲ್ಲಿ ಗೌರಿಗದ್ದೆ ವಿನಯ್ ಗುರೂಜಿ ಈಗ ಹೇಳಿಕೆಯನ್ನ ಕೊಟ್ಟಿರೋದು. ಮಲೆನಾಡು ಹಿತರಕ್ಷಣಾ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತಾಡಿದ್ದಾರೆ DK Shivakumar. ಆದಷ್ಟು ಬೇಗ ಅವರು ಬಯಸಿದಂತ ಪದವಿ ಅವರು ಬಯಸಿದಂತ ರೀತಿಯಲ್ಲಿ ಆಗಲಿ ಅನ್ನುವಂತ ರೀತಿಯಲ್ಲಿ ವಿನಯ್ ಗುರೂಜಿ ಮಾತಾಡಿರೋದು.
ಕರ್ನಾಟಕ ಅದನ್ನು ಎರಡು ಪಟ್ಟಾಗಿ ಡಿ ಕೆ ನಾನು ಸೇರಿ ಡಿ ಕೆ ಅವರಿಂದ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಮಣಿ ಹೆಗಡೆ ಅವರು ಹೇಳಿದಾಗೆ ಅವ್ರು ಹೇಳಿದ್ದು ಪದವಿಯು ಅತಿ ಶೀಘ್ರದಲ್ಲಿ ಬಂದು ಆ ಜೊತೆಗೆ ಅವರಿಂದ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಸೇವೆ ಆಗಲಿ. ಯಾಕಂದ್ರೆ ನಾವೆಲ್ಲ ಅವ್ರು ಹೇಳಿದಾಗ ಇನ್ನೊಂದು DK Shivakumar ರೆಡಿ ಮಾಡ್ಲಿಕ್ಕೆ ಈ ಮಾಸ್ಟರ್ ಪೀಸ್ ಅಂತೆಲ್ಲ ಇರುತ್ತೆ, ಮತ್ತೆ ರೆಡಿಮೇಡ್ ಪೀಸ್ಗಳು ಅಂತ ಇರುತ್ತೆ. ಅದನ್ನೆಲ್ಲ ರೆಡಿ ಮಾಡ್ಲಿಕ್ಕೆ ವಾಚ್ ಬ್ರಾಂಡೆಡ್ ವಾಚ್ ಅಲ್ಲೇ ಬರುತ್ತೆ, ರೆಡಿ ಮಾಡ್ಲಿಕ್ಕೆ ಮತ್ತೆಷ್ಟೋ ವರ್ಷ ಬೇಕಂತೆ. ಕರ್ನಾಟಕ ಅದನ್ನು ಎರಡು ಪಟ್ಟಾಗಿ ಡಿ ಕೆ ನಾನು ಸೇರಿ ಡಿ ಕೆ ಅವರಿಂದ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಮಣಿ ಹೆಗಡೆ ಅವರು ಹೇಳಿದಾಗೆ ಅವ್ರು ಹೇಳಿದ್ದು ಪದವಿಯು ಅತಿ ಶೀಘ್ರದಲ್ಲಿ ಬಂದು ಆ ಜೊತೆಗೆ ಅವರಿಂದ ಕರ್ನಾಟಕಕ್ಕೆ ಇನ್ನೂ ಹೆಚ್ಚಿನ ಸೇವೆ ಆಗಲಿ. ಯಾಕಂದ್ರೆ ನಾವೆಲ್ಲ ಅವ್ರು ಹೇಳಿದಾಗ ಇನ್ನೊಂದು DK Shivakumar ರೆಡಿ ಮಾಡ್ಲಿಕ್ಕೆ ಈ ಮಾಸ್ಟರ್ ಪೀಸ್ ಅಂತೆಲ್ಲ ಇರುತ್ತೆ, ಆ, ಮತ್ತೆ ರೆಡಿಮೇಡ್ ಪೀಸ್ಗಳು ಅಂತ ಇರುತ್ತೆ, ಅದನ್ನೆಲ್ಲ ರೆಡಿ ಮಾಡ್ಲಿಕ್ಕೆ ವಾಚ್ ಬ್ರ್ಯಾಂಡೆಡ್ ವಾಚ್ ಅಲ್ಲೇ ಬರುತ್ತೆ, ರೆಡಿ ಮಾಡ್ಲಿಕ್ಕೆ ಮತ್ತೆಷ್ಟೋ ವರ್ಷ ಬೇಕಂತೆ. ಕರ್ನಾಟಕ ಅದನ್ನು ಎರಡು ಪಟ್ಟಾಗಿ ಡಿ ಕೆ ನಾನು ಸೇರಿ ಡಿ ಕೆ ಅವರಿಂದ ನಾವು ಅಪೇಕ್ಷೆ ಪಡ್ತಾ ಇದ್ದೀವಿ. ಮಣಿ ಹೆಗಡೆ ಅವರು ಹೇಳಿದಾಗೆ ಅವ್ರು ಹೇಳಿದ್ದ ಪದವಿಯು ಅತಿ ಶೀಘ್ರದಲ್ಲಿ ಬಂದು.